ಈ ಶಿಶಿರ ಋತು ಅಂದಕ್ಷಣ ನಾವು ಆಗಲೇ ಹೇಳಿದ್ವಿ. ಸೊ ಜಾಯಿಂಟ್ ಪೇನ್ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ಡ್ಯಾಂಡ್ರಫ್ ಇರ್ಬೋದು, ಈ ಥರದ್ದು ವಾತ ಮತ್ತು ಕಫದಿಂದ ಜಾಸ್ತಿ ಆಗುವಂತಹ ಕಾಯಿಲೆಗಳು ನಮ್ಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಇದು ಜಾಸ್ತಿ ಆದಾಗ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಮೊದಲನೇದಾಗಿ ಒಂದು ನಿತ್ಯ ಅಭ್ಯಂಗ ಮಾಡ್ಕೊಳ್ಬೇಕು, ಹಾಗೆ ಹರ್ಬಲ್ ಸ್ಟೀಮ್ ಅಂತ ಹೇಳ್ತೀವಿ. ಸೊ ಯಾವುದ್ಯಾವುದೋ ಥರದ ಸ್ಟೀಮ್ಗಳನ್ನು ತಗೊಳ್ಳಿಕ್ಕೆ ಹೋಗಬೇಡಿ ಮನೆಯಲ್ಲಿ. ನಿಮ್ಗೊಂದು ವೇಳೆ ಈ ವಾತ ಕಫದಿಂದ ಜಾಸ್ತಿ ಆದರೆ ಯೂಶ್ವಲಿ ಸೈನಸೈಟಿಸ್ ಅನ್ನುವಂತಹ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಸೊ ಆ ಸಮಸ್ಯೆ ಇದ್ದಾಗ ಸೊ ಸಿಂಪಲಾಗಿ ಮನೇಲಿರ್ತಕ್ಕಂತಹ ಓಂಕಾಳು ಇರ್ಬೋದು, ಅರಿಶಿನ ಇರ್ಬೋದು, ಅದನ್ನು ಹಾಕಿ ನೀವು ಸ್ಟೀಮನ್ನು ತಗೊಳ್ಳಿ. ಸೊ ಮತ್ತು ತುಂಬ ವಾತ, ತುಂಬ ಅಂದರೆ ನೋಸ್ ಬ್ಲಾಕ್ ಆಗಿದೆ, ಏನೂ ಈಚೆಗೆ ಬರ್ತಾ ಇಲ್ಲ, ಗೊತ್ತೂ ಆಗ್ತಿಲ್ಲ ಕಟ್ಟಿದೆಯೋ ಏನು ಅಂತ, ಉಸಿರಾಡೋಕ್ಕಾಗ್ತಿಲ್ಲ ಅಂತಂದರೆ ಮನೇಲಿರ್ತಕ್ಕಂತಹ ಶುದ್ಧ ಹಸುವಿನ ತುಪ್ಪ ಅದನ್ನು ನೀವು ಎರಡೆರಡು ಡ್ರಾಪ್ ಮೂಗಿಗೆ ಹಾಕೋದ್ರಿಂದ, ಅಂದರೆ ಸ್ಟೀಮ್ ತಗೊಂಡು ನಂತರ ಮೂಗಿಗೆ ಹಾಕೋದ್ರಿಂದ ಸಮೇತ ಆ ಉಸಿರಾಡೋಕ್ಕೆ ಆಗದೆ ಇರ್ತಕ್ಕಂಥ ಸಮಸ್ಯೆ ಏನಿದೆ ಅದು ಸಮೇತ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂತಂದರೆ ಶಿರೋಧಾರ ಮಾಡಿಸ್ಕೊಳ್ಬೋದು ಅಂತ. ಇನ್ನು ನಸ್ಯ ಅನ್ನುವಂಥ ಟ್ರೀಟ್ಮೆಂಟನ್ನು ಸಮೇತ ಆಯುರ್ವೇದದಲ್ಲಿ ಹೇಳ್ತಾರೆ. ಅಂದರೆ ಈ ಶಿಶಿರ ಋತುನಲ್ಲಿ ಇದೆಲ್ಲ ಪಂಚಕರ್ಮಗಳನ್ನು ನೀವು ಮಾಡಿಸ್ಕೊಳ್ತಾ ಹೋದರೆ ಈ ಯಾವುದೂ ಕಾಯಿಲೆಗಳು ಬರದೇ ಇರೋ ಹಾಗೆ, ಇದೆಲ್ಲ ಹೇಳೋದು ಅಂದರೆ ಸ್ವಸ್ಥನಿಗೆ ಅಂತ, ಅಂದರೆ ಹೆಲ್ದಿಯಾಗಿದ್ದಾಗಲೇ ನೀವು ಈ ಟ್ರೀಟ್ಮೆಂಟ್ನ ತಗೊಳ್ತಾ ಹೋದರೆ, ಇದನ್ನು ಟ್ರೀಟ್ಮೆಂಟ್ ಅಂತಲೂ ಹೇಳಲ್ಲ, ಒಂಥರ ದಿನಚರ್ಯ ಅಂತಲೇ ಹೇಳ್ಬೋದು ನಾವು. ಸೊ ಹೆಲ್ದಿಯಾಗಿರ್ಬೇಕಾದ್ರೇ ಪ್ರಿವೆಂಟಿವ್ ಮೆಷರ್ಸ್ ಅಂತ ಏನು ಹೇಳ್ತೀವಿ, ಈ ಪ್ರಿವೆಂಟಿವ್ ಮೆಷರ್ಸ್ನ ನೀವು ತಗೊಳ್ತಾ ಹೋದರೆ ಕಾಯಿಲೆಗಳು ಬರದೇ ಇರೋ ಹಾಗೆ ತಡಿಬೋದು. ಹಾಗೆ ಕಾಯಿಲೆ ಇದ್ದರೂ ಸಮೇತ ನೀವು ಅದನ್ನು ಕ್ಯೂರ್ ಸಮೇತ ಮಾಡ್ಕೊಳ್ಬೋದು. ಬಹಳಷ್ಟು ಮಂದಿಗೆ ಅಂದರೆ ಹೇಳ್ತಾ ಇರ್ತಾರೆ, ಚಳಿ ಶುರುವಾದರೆ ಸಾಕು ನನಗೆ ತುಂಬ ಜಾಯಿಂಟ್ ಪೇನ್ ಬಂದ್ಬಿಡುತ್ತೆ, ಮೈಕೈ ಎಲ್ಲ ಹಿಡ್ಕೊಂಡ್ಬಿಡುತ್ತೆ ಅಂತ ಹೇಳಿ. ಸೊ ಆ ಥರ ಮೊದಲೇ ನೀವು ಈ ಥರ ಪ್ರಿಕಾಷನ್ ಮೆಥಡ್ಗಳನ್ನು ನೀವು ಯೂಸ್ ಮಾಡಿಕೊಂಡ್ರೆ ಅದನ್ನು ವಾಸಿ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ನಾವು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತಾ ಇರ್ತಕ್ಕಂಥ ಆಹಾರ ಪದ್ಧತಿನ ನೀವು ಫಾಲೋ ಮಾಡಿದ್ರೂ ಸಮೇತ ಕಾಯಿಲೆಗಳು ಬರದೇ ಇರೋ ಹಾಗೆ ಪ್ರಿವೆಂಟ್ ಸಮೇತ ಮಾಡ್ಬೋದು. ಸೊ ಇವತ್ತು ಈಗ ನಾವು ಯಾವ ರೆಸಿಪಿಯನ್ನು ಮಾಡ್ತಾ ಇದ್ದೀವಿ ತಿಳ್ಕೊಳ್ಳೋಣ.
ಈ ಎಳ್ಳಿನ ಹಿಟ್ಟು ಅನ್ನುವಂಥದ್ದು ಇದು ಮಾಡೋದು ಕೂಡ ಸುಲಭನೇ, ಅದರಲ್ಲೂ ಕೂಡ ಇದು ಸೀಸನಲ್ ಫುಡ್. ನಾವೀಗಾಗಲೇ ತಿಳಿಸ್ತಾ ಇದ್ದೀವಿ, ನಿಮ್ಮ ಅದೇ ಹಳೆ ಪದ್ಧತಿಯ ಪ್ರಕಾರ ಅಡುಗೆ ಮನೆಯಲ್ಲಿ ಒಂದೇ ಥರ ಮೆನು ಬೇಡ, ಋತುವಿಗೆ ತಕ್ಕಂತೆ ಅಥವಾ ನಿಮ್ಮ ಪ್ರಕೃತಿ ಅಥವಾ ನಿಮ್ಮ ಕಾಯಿಲೆಗೆ ತಕ್ಕಂತೆ ಕಾಯಿಲೆನ ಫಸ್ಟ್ ಸರಿ ಮಾಡ್ಕೊಳ್ಳಿ, ಆರೋಗ್ಯವಾಗಿರಿ, ನಂತರ ಋತುವಿನ ಪ್ರಕಾರ ನೀವು ನಿಮ್ಮ ಅಡುಗೆಗಳನ್ನ ಮಾಡ್ತಾ ಹೋಗಿ, ಆಗ ಆರೋಗ್ಯವಾಗಿ ಇರೋದಕ್ಕೆ ತುಂಬಾನೇ ಸಹಾಯ ಆಗ್ತಾ ಹೋಗುತ್ತೆ. ನಮ್ಮಲ್ಲಿ ಕೂಡ ಒಂದು ಆಯುರ್ವೇದ ಅಡುಗೆ ಅನ್ನುವಂಥ ಒಂದು ಸರ್ಟಿಫಿಕೇಶನ್ ಕೋರ್ಸಲ್ಲಿ ಕೂಡ ಇದ್ರ ಬಗ್ಗೆ ಸಾಕಷ್ಟು ತಿಳಿಸ್ಕೊಡ್ತೀವಿ. ಒಂದು ಋತುಚರ್ಯ ಇರ್ಬೋದು, ದಿನಚರ್ಯ ಇರ್ಬೋದು, ಪ್ರಕೃತಿನ ಹೇಗೆ ತಿಳ್ಕೊಳ್ಳೋದು, ಅದ್ರ ತಕ್ಕ ಹಾಗೆ ನಾವು ಹೇಗೆ ನಮ್ಮ ಜೀವನ ಶೈಲಿನ ರೂಪಿಸ್ತಾ ಹೋಗ್ಬೇಕು, ಹಾಗಾಗಿ ನಾವು ನಮ್ಮ ಡಾಕ್ಟರ್ ವಿಸಿಟ್ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಕೂಡ ತಿಳಿಸ್ತಿರ್ತೀವಿ. ಅಂಥದ್ರಲ್ಲೇ ಒಂದು ತಿಳಿಸ್ಕೊಡೋಂಥ ಒಂದು ರೆಸಿಪಿ ಈ ಎಳ್ಳಿನ ಹಿಟ್ಟು. ಇದನ್ನ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಎಳ್ಳಿನ ಹಿಟ್ಟು, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನೆನೆಸಿದ ಅಕ್ಕಿ, ಎಳ್ಳು, ಕಡಲೆ ಬೀಜ, ಒಣ ಕೊಬ್ಬರಿ, ಹುರಿಗಡಲೆ, ಬೆಲ್ಲ, ಏಲಕ್ಕಿ, ತುಪ್ಪ. ಈ ಎಳ್ಳಿನ ಹಿಟ್ಟಿಗೆ ಬೇಕಾಗಿರುವಂಥದ್ದು ಮೊದಲನೇದು ಅಕ್ಕಿ.
ಈ ಅಕ್ಕಿನ ನಾವು ಒಂದು ರಾತ್ರಿ ಪೂರ್ತಿ ನೆನೆಸಿ ಅದನ್ನ ಒಂದು ಬಟ್ಟೆ ಮೇಲೆ ನೀರೆಲ್ಲ ತೆಗೆದು ಬಟ್ಟೆ ಮೇಲೆ ಹರಡಿ ಒಣಗಿಸ್ಬೇಕು. ಸೊ ಈ ರೀತಿ ನೆನೆಸಿ ಒಣಗಿಸಿ ಅದನ್ನ ಪುಡಿ ಮಾಡ್ಕೋಬೇಕು. ಆ ರೀತಿ ನೆನೆಸಿ ಒಣಗಿಸಿ ಪುಡಿ ಮಾಡಿರುವಂತಹ ಅಕ್ಕಿಯ ಪುಡಿ ಈಗ ಇಲ್ಲಿದೆ. ಈ ಅಕ್ಕಿ ಪುಡಿನ ಈಗ ನಾನು ಒಂದು ಬೌಲ್ಗೆ ಹಾಕೋತೀನಿ. ಈಗ ಇದಕ್ಕೆ ನಂತರ ನಮಗೆ ಬೇಕಾಗಿರುವಂಥದ್ದು ಎಳ್ಳು. 1.5 ಚಮಚದಷ್ಟು ಎಳ್ಳನ್ನು ಈಗ ಹುರ್ಕೋಬೇಕು. ಇದು ಸ್ವಲ್ಪ ಕೆಂಪಾದ್ಮೇಲೆ ಇದನ್ನ ಒಂದು ಸ್ವಲ್ಪದಷ್ಟು ಸಪ್ರೇಟ್ ತೆಕ್ಕೊಂಡು ಮಿಕ್ಕಿರೋದನ್ನ ಪುಡಿ ಮಾಡ್ಕೊಳ್ಳೋದಕ್ಕೆ ನಾವು ಮಿಕ್ಸಿಗೆ ಹಾಕೊಳ್ಳೋಣ. ನಂತರ ಇದಕ್ಕೆ 2 ಚಮಚದಷ್ಟು ಹುರಿಗಡಲೆನ ಸೇರಿಸ್ಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಕೆಂಪಾಗೋವರೆಗೂ ಹುರಿದು ಸ್ವಲ್ಪ ತೆಕ್ಕೊಂಡು ಮಿಕ್ಕಿರೋದನ್ನ ಪುಡಿ ಮಾಡೋದಕ್ಕೆ ಮಿಕ್ಸಿಗೆ ಹಾಕೊಳ್ಳೋಣ. ಒಣಕೊಬ್ಬರಿ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಿಸಿ ಆಗಿರುವಂಥ ಒಣಕೊಬ್ಬರಿ ಇದು ಕೂಡ ಕೆಂಪು ಬಣ್ಣ ಬರ್ತಿದೆ. ಇದನ್ನ ಕೂಡ ಸ್ವಲ್ಪ ತೆಗೆದು ಮಿಕ್ಕಿರೋದನ್ನ ಪುಡಿ ಮಾಡ್ಕೊಳ್ಳೋಕ್ಕೆ ಹಾಕೊಳ್ಳೋಣ. ಹುರಿಯೋದಕ್ಕೆ ಕಡೆದಾಗಿ ಕಡಲೆ ಬೀಜ, ಇದನ್ನ 2 ಚಮಚದಷ್ಟು ಹುರ್ಕೋಬೇಕು. ಇದನ್ನ ಸ್ವಲ್ಪ ಬಿಸಿನಲ್ಲಿ ನೀಟಾಗಿ ಹುರ್ಕೊಂಡ್ರೆ ಇದನ್ನ ನಾವು ಉಜ್ಜಿದ ತಕ್ಷಣ ಇದರ ಸಿಪ್ಪೆ ಬಿಡಿಸೋದು ಸುಲಭ ಆಗುತ್ತೆ. ಆ ಸಿಪ್ಪೆನ ಬಿಡಿಸ್ಬಿಟ್ಟು ನಾವು ಈಗ ಇದನ್ನ ಮಿಕ್ಸಿಗೆ ಹಾಕೋತೀವಿ. ಇದು ಬಿಸಿ ಆಗಿರೋದನ್ನ ಈಗ ನಾವು ಕೈಯಲ್ಲಿ ಅಥವಾ ಬಟ್ಟೆನಲ್ಲಿ ಹೀಗಂದ್ರೆ ನಮ್ಗೆ ಅದು ಸಿಪ್ಪೆ ಸಪ್ರೇಟ್ ಆಗುತ್ತೆ. ಸಿಪ್ಪೆ ಸಪ್ರೇಟ್ ಮಾಡಿಕೊಂಡು ನಾವು ಇದನ್ನ ಮಿಕ್ಸಿಗೆ ಹಾಕೊಳ್ಳೋಣ. ಈ ಸಿಪ್ಪೆ ಬಿಡಿಸಿರೋಂಥ ಕಡಲೆ ಬೀಜನ ಕೂಡ ಸೇರಿಸ್ಕೊಂಡು ಈಗ ನಾವು ಇದನ್ನ ಪುಡಿ ಮಾಡ್ಕೊಳ್ಳೋಣ. ಪುಡಿ ಆಗಿರೋ ಈ ಮಿಶ್ರಣನ ಈಗ ಆ ನೆನೆಸಿ ಒಣಗಿಸಿ ಪುಡಿ ಮಾಡಿರೋಂಥ ಅಕ್ಕಿ ಹಿಟ್ಟಿನ ಪುಡಿಗೆ ಮಿಕ್ಸ್ ಮಾಡ್ಕೋತೀನಿ. ಈ ಪುಡಿಯ ಜೊತೆಗೆ ಈ ಸ್ವಲ್ಪ ಏನು ತೆಗೆದಿಟ್ಕೊಂಡಿದ್ವಲ್ಲ ಈ ಮಿಶ್ರಣನ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿರೋದನ್ನ ಬೆಲ್ಲದ ಪಾಕದಲ್ಲಿ ನಾವೀಗ ಇದನ್ನ ಕಲಸ್ಕೋಬೇಕು. ಬೆಲ್ಲದ ಪಾಕ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಾಕಿ 2 ಚಮಚದಷ್ಟು ಬೆಲ್ಲನ ಇದಕ್ಕೆ ಸೇರಿಸ್ತೀನಿ. ಈ ಪುಡಿನಲ್ಲಿ ಗಟ್ಟಿ ಗಟ್ಟಿ ಅಕ್ಕಿ ಹಿಟ್ಟು ಉಳಿದಲೇ ಇರೋ ಹಾಗೆ ನಾವು ಪೂರ್ತಿಯಾಗಿ ನುಣ್ಣಗೆ ಮಾಡ್ಕೋಬೇಕು. ಈ ಕರಗ್ತಾ ಇರೋಂಥ ಬೆಲ್ಲಕ್ಕೆ ಏಲಕ್ಕಿ ಇದಕ್ಕೆ ಸೇರಿಸ್ಕೋತೀನಿ. ಈಗ ಈ ಬೆಲ್ಲ ಕರಗದ್ಮೇಲೆ ನಿಧಾನವಾಗಿ ಈ ಮಿಶ್ರಣನ ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಈ ಮಿಕ್ಸ್ ಮಾಡಿರೋ ಈ ಮಿಶ್ರಣಕ್ಕೆ ತುಪ್ಪ 1 ಚಮಚದಷ್ಟು ಸೇರಿಸ್ಕೊಳ್ಳೋಣ.
ತುಪ್ಪ ಈಗ ಜಿಡ್ಡು ಜಿಡ್ಡು ಬಿಡಕ್ಕೆ ಶುರುವಾದಾಗ ನಮ್ಮ ಈ ಮಿಶ್ರಣ ರೆಡಿ ಆಗುತ್ತೆ. ಈಗ ಇದು ಸ್ಟವ್ ಆಫ್ ಮಾಡಿಕೊಂಡು ಒಂದು ಬಟ್ಲಿಗೆ ಬಗ್ಗಿಸ್ಕೊಳ್ಳೋಣ. ಈ ತಟ್ಟೆಗೆ ಕೆಳಗಡೆ ಸ್ವಲ್ಪ ಈಗ ತುಪ್ಪನ ಸವರ್ಬಿಟ್ಟು ಈ ಎಳ್ಳಿನ ಹಿಟ್ಟನ್ನು ಇದಕ್ಕೆ ಹಾಕ್ತೀನಿ. ಇದನ್ನ ಪೀಸ್ ಮಾಡಕ್ಕೆ ಹಾಕ್ತಿದ್ದೀನಿ. ಇಲ್ಲ ನಮಗೆ ಉಂಡೆ ಶೇಪ್ ಬೇಕು ಅಥವಾ ಇಲ್ಲ ಗೋಪುರದ ಹಾಗೆ ಸಾಕಷ್ಟು ಶೇಪ್ಗಳಲ್ಲಿ ಕೂಡ ನಾವು ಇದನ್ನ ಮಾಡ್ಕೋಬೋದು. ಇದನ್ನ ಒಂದು ಹೆಲ್ದಿ ಸ್ನ್ಯಾಕ್ ಆಗಿ ಕೂಡ ಉಪಯೋಗಿಸ್ಬೋದು. ಇದು ರುಚಿಯಾಗೂ ಇರುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೇದು. ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ನಾವು ಪೀಸ್ ಮಾಡ್ಬೋದು. ಪೂರ್ತಿ ಹಾರದ್ಮೇಲೆ ನಾವಿದನ್ನ ಎತ್ತಿಡ್ಬೋದು. ಸೊ ಈ ಎಳ್ಳಿನ ಹಿಟ್ಟು ತಿನ್ನಕ್ಕೂ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಈ ಶಿಶಿರ ಋತುವಿನಲ್ಲಿ ತುಂಬಾನೇ ಒಳ್ಳೇದು.